ನಮಸ್ಕಾರ ನಮ್ಮ ರೈತ ಬಾಂಧವ್ರಿಗೆ. ನೋಡ್ರಿ, Annigeriಯಾಗ ಕಡ್ಲಿ ಸೀಸನ್ ಅಲ್ಲಿ ಚಲೋ ಆಗೈತಿ. ಇವ್ರು ನಮ್ಮ ಒಂದು ಕ್ಲಾಸ್ ಮಿಷನ್. ಇದಕ್ಕೆ ಒಂದಿಟ್ಟು ಜುಗಾಡ್ ಮಾಡ್ರ, ನಡ್ಕಟ್ಟಿನ ಕೂರ್ಗಿ ಗಾಳಿ ಕುಂದ್ರಿಸ್ಬಿಟ್ರ, ನೆಲಕ್ಕೆ ಹತ್ತಬಾರ್ದು ಅಂತೇಳಿ. ನೋಡ್ರಿ, ನಮ್ಮ ಮನೆ ಹೋಕ್ಕೈತಿ, ಲೆವೆಲ್ ಹಿಡ್ದೋಕತಿ, ಅನಾಹುತ ಕಟಿಂಗ್ ಆಗತೈತಿ. ಈಗ ಹೊಡ್ಯಾಕತ್ತಾರ, ಅಲ್ಲೇ 100 ಎಕರೆ ಹೊಡೆದ್ರ ನೋಡ್ರಿ. ಇವ್ರ ನೋಡ್ರಿ ಆಪ್ರೇಟರ್. ಏ, ಹೆಂಗೆ ಬರ್ತವೆ ಸಾಹೇಬ ಕಾಳ? ಕಾಳು ಹೆಂಗೆ ಬರ್ತಾವ? ಸೀದಾ ಮಾರ್ಕೆಟಿಗೆ ನೇನು ಸನ್ಸದ? ಹಾಂ, ಹೇಳ್ರಿ ಬೇರ ಗಾಡಿ ಓನರ್ ಇಲ್ಲ ಅದಾರ ನೋಡ್ರಿ, ಹೇಳ್ರಿ.
ನಮಸ್ಕಾರ ರೀ. ನಾವಂತರೂ ಕೂರ್ಗಿಗಷ್ಟೇ ಗಾಲಿ ಎಲ್ಲ ಜೋಡಿಸ್ತಿದ್ವಿ, ಇನ್ಮೇಲೆ ಹಾರ್ವೆಸ್ಟರ್ ಮಷಿನ್ಗೂ ಎಲ್ಲ ಜೋಡ್ಸಾಕತ್ತೀವಿ. ನೀವು ನೋಡ್ಬೋದು ಗಾಲಿ ಪರ್ಫಾರ್ಮೆನ್ಸ್ ಹೆಂಗೆ ಅಂತಂದು. ಯಾಕಂದ್ರೆ ಕೆಳಕ್ಕೆ ಬಕೆಟ್ ಹತ್ತಂದ್ರೆ ಕಟ್ರ ಬಾರ್ ಕೆಳಗೆ ಹೋತಂದ್ಬಿಟ್ಲೆ ಮಣ್ಣೆಲ್ಲ ಏರ್ಕೊಂಡ್ಬಿಡ್ತೈತಿ. ಅದ್ರ ಸಂಬಂಧ ಒಂದೇ ಲೆವೆಲ್ ಇರಲಿ ಅಂತಂದು ನಾವು ಗಾಲಿಯನ್ನು ಕೊಟ್ಟೀವಿ. ನೀವು ಅದನ್ನ ನೋಡ್ಬೋದು. ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿ ಬರ್ತಾ ಇದೆ, ಕಾಳುಗಳು ಕೂಡ ಅಡ್ಡಿ ಇಲ್ಲ ಅಂತಂದು ಹೇಳ್ತಾ ಇದ್ದೀನಿ. ಎರಡು ಸೈಡು ನಾವು ಗಾಲಿ ಕೊಟ್ಟು ಇದನ್ನು ರೆಡಿ ಮಾಡಿದ್ದೀವಿ.
ನೋಡ್ರಿ, ನಿಮ್ಗೆ ಏನಾರ ಇಂಟ್ರೆಸ್ಟ್ ಇದ್ರೆ ಇದಕ್ಕೆ ಲಾಸ್ಟ್ನಾಗ ಒಂದು ಫೋನ್ ನಂಬರ್ ಹಾಕ್ತೀವಿ, ಅದಕ್ಕೆ ಫೋನ್ ಹಚ್ಚಿರಿ. ಮಾಲಕರ ನಂಬರ್ ಹಾಕ್ತೀವಿ, ಅವ್ರು ಕೇಳ್ರಿ, ಹೇಳ್ತಾರೆ ಎಲ್ಲ ಬರೋಬ್ಬರಿ. ನೋಡ್ರಿ, ಇಷ್ಟು ಮಾಡಿ ಹೊಡ್ಯಾಕತ್ತಾರ ಚಲೋವಾಗಿ. ಹಾಂ ಸ್ವಾಮ್ಯಾರ, ಹೆಂಗೆ ನಡದತ್ರಿ ಗಾಡಿ?
ಸಮೀರ್
ಬೆಂಕಿ. ನಮ್ಮ ಸ್ವಾಮ್ಯಾರ ಅಪ್ಪಾರ ಆಶೀರ್ವಾದ ಆಗೈತಿ ಅಲ್ಲಿ. ಐತೇನ್ರಿ ನಿಮ್ದು ಹೊಲ? ಇಲ್ಲ.
ಅಲ್ರಿ, ಮತ್ತೆ ನೀವು ಮಾತಾಡ್ತೀರ ಇಲ್ಲ ಒಂದೆರಡು ಮಾತು ಯೂಟ್ಯೂಬ್ನಾಗ ಹಾಕ್ತೀವಿ ಅದನ್ನ.